ನಿನ್ನೆ ಅಧ್ಯಾಯದೊಳಗ ಶ್ರಾವಣ ಮತ್ತು ಶಿವರಾತ್ರಿ ಮಹೋತ್ಸವಕ್ಕೆ ಭಾಳ ಜನ ಭಕ್ತರು ಹುಬ್ಬಳ್ಳಿ ಸಿದ್ಧಾಶ್ರಮಕ್ಕೆ ಬರ್ತಾರ. ಆದ್ರೆ ಅವ್ರಿಗೆ ನೀರಿನ ಕೊರತೆ ಆಗತ್ತ. ಯಾಕಂದ್ರೆ ಮಳೆ ಇಲ್ಲ, ಕೆರೆ ಎಲ್ಲ ಖಾಲಿ ಆಗೈತಿ ಅಂಥೇಳಿ ಸಿದ್ಧಾರೂಢ ಅಜ್ಜಾರು ಈ ವರ್ಷ ಉತ್ಸವ ನಡೆಸೋದ ಬೇಡ ಅಂದಿರ್ತಾರೆ. ಅದಕ್ಕೆ ಭಕ್ತರು ನಮ್ಮ ಮನಸ್ಸು ಪರೀಕ್ಷೆ ಮಾಡಾಕ ಅಜ್ಜಾರು ಈ ಥರ ಅನ್ನಾಗತ್ತಾರ, ನಾವು ಗಟ್ಟಿ ನಿರ್ಧಾರ ಮಾಡಿ ಉತ್ಸವವನ್ನು ಎಷ್ಟ ಕಷ್ಟ ಆದರೂ ನಡೆಸೋನು ಅಂಥೇಳಿ ಒಂದು ನಿರ್ಧಾರಕ್ಕೆ ಬರ್ತಾರ. ಆಗ ಸಿದ್ಧಾರೂಢ ಅಜ್ಜರು ಭಕ್ತರ ಕಷ್ಟ ನನ್ನ ಕಷ್ಟ ಅಂಥೇಳಿ ಅಂದ್ಕೊಂಡು ಮೇಘವಿದ್ಯೆಯಿಂದ ಮಳೆಯನ್ನು ತರಿಸ್ತಾರ. ಕೆರೆ ತುಂಬ್ತದ, ಉತ್ಸವ ಚೆನ್ನಾಗಿ ನಡೀತದ. ಇದ್ರಾಗ ಏನು ವಿಶೇಷಪ್ಪ ಅಂತಂದ್ರೆ, ಕೆಲವರು ಇರ್ತಾರ ಹೆಂಗಂದ್ರೆ ಸುಲಭಕ್ಕತ್ತಂದ್ರೆ ಮಾತ್ರ ಭಕ್ತಿ ಮಾಡ್ತಾರ, ಏನಾದರೂ ಕಷ್ಟ ಆಗ್ತೈತಿ ಅಂತಂದ್ರೆ ಭಕ್ತಿ ಮಾಡಾಕವಲ್ರ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಕಾಶ್, PK's Pranaam ಚಾನಲ್ಗೆ ಸ್ವಾಗತ. ನಾವಿವತ್ತು ಸಿದ್ಧಾರೂಢ ಕಥಾಮೃತದ 28ನೆಯ ಅಧ್ಯಾಯವನ್ನ ಪ್ರಾರಂಭ ಮಾಡೋಣ. ಜವದಿ ಷಡ್ರಿಪುಗಳನ್ನು ತಡೆಯುತ್ತ ಭಕ್ತಪಾಶ ವಿದಾರಣೆ, ಭವದ ಭಯವನ್ನು ಪರಿಹರಿಸು ನೀ ನಿತ್ಯ ಮುಕ್ತ ಅಪಾರನೆ, ಭಜಕರನು ತವ ನಾಮದಿ ಮಾತ್ರದಿ ಎಚ್ಚರಿಸಲಿಕ್ಕೆ ಕಳುಹುವಿ, ನಿಜದಿ ಬಹು ಲೋಕೋಪಕಾರಿಯ ಕಷ್ಟವನು ನೀ ಕಳೆಯುವಿ. ಸಿದ್ಧಾರೂಢ ಸದ್ಗುರುವೇ, ನಿನಗ ಜಯವಾಗಲಿ. ನೀನು ಭಕ್ತರಿಗೆ ಕೇಳುವ ವರಗಳನ್ನೆಲ್ಲ ಕೊಡುವ ಮಾದಿ. ಆತ್ಮಕಾಮ ಜ್ಞಾನರೂಪ ಆತ್ಮರಾಮನು ನೀನ ಇದ್ದಿ. ಇಂಥ ನಿನಗ ನನ್ನ ಹೃದಯಪೂರ್ವಕ ನಮಸ್ಕಾರವಿರಲಿ ಅಜ್ಜ. ಹ್ಯಾಂಗ ಪ್ರದೀಪ್ತವಾದ ಅಗ್ನಿ ಒಣ ಹಸಿ ಕಾಷ್ಟಗಳನ್ನು ಸುಟ್ಟು ಬಿಡ್ತತೋ, ಹಾಗ ಜ್ಞಾನಾಗ್ನಿಯು ಶುಭ ಅಶುಭ ಉಭಯ ಕರ್ಮವನ್ನು ಭಸ್ಮ ಮಾಡಿ ಬಿಡ್ತದ. ಕುಂಬಾರ ವರ್ಷ ಪರ್ಯಂತ ಪ್ರಯಾಸಪಟ್ಟ ಅನೇಕ ಗಡಿಗೆಗಳನ್ನು ಮಾಡಿದ. ಆದ್ರೆ ದಂಡದಿಂದ ಅವನ್ನ ಹೊಡೆಯಲು ತತ್ಕಾಲ ಅಷ್ಟು ಮೃತ್ತಿಕ ಆಗಿ ಬೀಳ್ತವ. ಹಂಗ ಅವಿದ್ಯೆಯು ದೀರ್ಘಕಾಲ ಪ್ರಯತ್ನಪಟ್ಟ ಈ ಸಂಸಾರ ಜಾಲವನ್ನು ರಚಿಸ್ತು. ಆದ್ರೆ ಜ್ಞಾನದಂಡದಿಂದ ಹೊಡೆದ ಕೂಡಲೇ ಅದೆಲ್ಲ ಸಂಪೂರ್ಣವಾಗಿ ಚೈತನ್ಯ ಆಗುವಂಥದ್ದಾಗ್ತದೆ. ಇಂಥ ಶ್ರೇಷ್ಠವಾದ ಜ್ಞಾನ ಸದ್ಗುರುವಿನ ಹಸ್ತದೊಳಗ ನಿತ್ಯ ಆಡುತ್ತಿರುವುದು. ಆತನಿಗೆ ಶರಣು ಹೋದಂಥವನ ಕೈಯಲ್ಲಿ ಆತ ಆ ಜ್ಞಾನವನ್ನು ಕೊಡ್ತಾನ. ಆ ಜ್ಞಾನದ ಬಲದಿಂದ ಶಿಷ್ಯನು ಅಜ್ಞಾನವನ್ನೆಲ್ಲ ಕಿತ್ತು ಹಾಕಿ ಸುಖದಿಂದ ಆತ್ಮಸ್ಥಿತಿಯಲ್ಲಿದ್ದ ಜಗವನ್ನ ಆತ್ಮರೂಪವಾಗಿ ನೋಡ್ತಾನ.
ಜಗವನ್ನ ಆತ್ಮರೂಪದಿಂದ ನೋಡುವವಂಗ ಅದು ತನ್ನ ಸ್ವಶರೀರದಂತೇಳಿ ಕಾಣ್ತೈತಿ. ರಾಗ ದ್ವೇಷಗಳು ನಾಶ ಆಗ್ತವ, ಅವುಗಳ ಕೆಲಸವೇ ಇಲ್ಲದಂತಾಗ್ತತಿ. ಇಂಥವನಿಗೆ ಜ್ಞಾನಿ ಅಂತಾರ. ಇವನ ಮೂಲಕ ಜನರು ಉದ್ಧರಿಸಲ್ಪಡ್ತಾರ. ಈತನ ಅಖಂಡ ಸಂಗತಿಯಿಂದ ಅಜ್ಞಾನಿಗಳು ಭವಾಬ್ದಿಯಿಂದ ತಾರಣವನ್ನು ಹೊಂತಾರ. ಇಂಥ ಪ್ರಕಾರದ ಸದ್ಗುರು ರಾಜನು ಭಕ್ತರ ತಾರಣೆ ಹೊರತು ಬೇರೆ ಏನು ಇಲ್ಲದೆ ನಾನಾ ಆಟಗಳಿಂದ ಆಟ ಆಡಕತ್ತಾನ. ಸಿದ್ಧ ಸದ್ಗುರುವು ಪೂರ್ಣ ದಯಾಳು ಅದಾನ. ಆತನ ಚಿಂತನವನ್ನ ನಿತ್ಯದಲ್ಲಿಯೂ ಯಾರು ಮಾಡ್ತಾರೋ ಅವ್ರ ಹತ್ತಿರ ಆತ ಯಾವಾಗಲೂ ಇದ್ದ ನಮ್ಮನ್ನ ಸಂಕಟದೊಳಗಿಂದ ರಕ್ಷಿಸ್ತಾನ. ದಿನನಿತ್ಯ ಪ್ರಾತಃ ಕಾಲದೊಳಗ ಸದ್ಗುರು ಸನ್ನಿಧಿಯೊಳಗ ಅನೇಕ ಭಕ್ತರು ಬರ್ತಾರ. ಭಜನೆ ಆದ್ಮೇಲೆ ಸದ್ಗುರುವಿಗೆ ಮಂಗಳಾರತಿಯನ್ನ ಬೆಳಗ್ತಾರ. ಭಕ್ತ ಜನರನ್ನ ಈ ಕಾರ್ಯಕ್ಕಾಗಿ ಪ್ರಾತಃ ಕಾಲದಲ್ಲಿ ಎಚ್ಚರಗೊಳಿಸುವುದಕ್ಕೋಸ್ಕರ ಒಬ್ಬಾನೊಬ್ಬ ಅವ್ರ ಮನೆ ಮುಂದೆ ಬಂದ ಒದರ್ತಾನ. Shivaya Namaha ಎಂಬ ಈ ನಾಮವನ್ನ ಗರ್ಜಿಸ್ತಾ ಆತ ದ್ವಾರದಲ್ಲಿ ಬಂದು ನಿಂತ ಮನೆಯವರೆಲ್ಲರೂ ಎಚ್ಚರವಾದ ಮ್ಯಾಲ ಎರಡನೇ ಮನೆಗೆ ಹೋಗ್ತಾನ. ಆದ್ರಿಂದ ಭಕ್ತ ಜನ ಆತನಿಗೆ Shivaya Namaha ಅಂಥೇಳಿ ಹೆಸರಿಡ್ತಾರ. ಈತ ದ್ವಾರದೊಳಗೆ ಬಂದ ಒದರಿದ ಕೂಡಲೇ ನಿದ್ರಾಭ್ರಮೆಯನ್ನ ಬಿಟ್ಟ ಸದ್ಗುರುಗಳ ಕಡೆಗೆ ಹೋಗ್ಲಿಕ್ಕ ಸಿದ್ಧರಾಗ್ತಿದ್ರೆಲ್ಲರೂ. ಈ ಪ್ರಕಾರ ಭಕ್ತಿ ಮತ್ತ ಉಪಕಾರ ಕೃತ್ಯ ಈತ ಶ್ರದ್ಧೆಯಿಂದ ನಿತ್ಯದಲ್ಲಿಯೂ ಮಾಡ್ತಾ ಇದ್ದ. ಭಜನಿ ಸಲುವಾಗಿ ನಮ್ಮನ್ನೆಲ್ಲರನ್ನೂ ಮನೆ ಮುಂದೆ ಬಂದ್ ಬಂದ ಎಬ್ಬಿಸ್ತಾನ ಅಂತ ಹೇಳಿ ಭಕ್ತ ಜನರೆಲ್ಲ ಬಹಳ ಪ್ರೇಮ ಮಾಡ್ತಿದ್ರು ಅವಂಗ. ಮಳೆ ಕತ್ಲು ಎಂಬುದನ್ನ ಲಕ್ಷಿಸದೆ ಭಕ್ತ ಜನರ ಹಿತಾರ್ಥವಾಗಿ ಶಿವಾಯ ನಮನು ನಿತ್ಯದಲ್ಲಿಯೂ ತಿರುಗುತ್ತಿದ್ದಾಗ ಒಂದು ಕಾಲದಲ್ಲಿ ಚಮತ್ಕಾರಿಕ ಕಥಾ ಸಂಭವಿಸ್ತದ. ಅದನ್ನ ಸ್ನೇಹಿತರೆ ಕೇಳುವಂಥವ್ರಾಗ್ರಿ. ಒಮ್ಮೆ 4 ತಾಸು ರಾತ್ರಿ ಇರುವಾಗ ಶಿವಾಯ ನಮ ಎದ್ದು ಹೊರಗೆ ಬಂದ ರಸ್ತಿ ಮ್ಯಾಲ ನಾಮಗರ್ಜನೆಯನ್ನ ಮಾಡ್ತಾ ನಡೆದ. ಪ್ರಾತಃ ಕಾಲವಾಯ್ತಂತೇಳಿ ತಿಳಿದ ಆತ ನಿತ್ಯ ನೇಮವನ್ನ ಸಾರಿಸುತ್ತಾ ಮಂದಿ ಬಾಗಲ ಮುಂದೆ ಹೋಗಿ Shivaya Namaha ಅಂತ ಹೇಳಿ ಎಲ್ಲರನ್ನು ಆ ನಾಮ ಹೇಳಿ ಎಬ್ಬಿಸ್ತಿದ್ದ. ಈ ಪ್ರಕಾರ ಆತ ರಸ್ತೆ ಮ್ಯಾಲ ಹೋಗುತ್ತಿದ್ದಾಗ ಗಸ್ತಿ ತಿರುಗುವ ಸರ್ಕಾರಿ ಸಿಪಾಯರು ಭೇಟಿಯಾಗಿ ಅವರು ಇವನನ್ನ ಹಿಡಿದು ನಿಂದಿರಿಸಿ, ನೀ ಯಾರು, ರಾತ್ರಿಯೊಳಗೆ ರಸ್ತೆ ಮ್ಯಾಲ ತಿರುಗ್ತಾ ಗಟ್ಟಿಯಾಗಿ ಕೂಗಿ ನಿದ್ದೆ ಮಾಡಕತ್ತ ಜನರನ್ನ ಯಾಕೆ ಎಬ್ಸಾಕತ್ತಿ, ನಿನ್ನಿಂದ ಜನರಿಗೆ ಭಾಳ ತ್ರಾಸ ಉಂಟಾಗತೈತಿ, ಈಗ ಮುಂದೆ ಹೋಗ್ಬೇಡ ಅಂಥೇಳಿ ಅಂತಾರ. ಆತ ಅವ್ರು ಹೇಳಿದ್ದಕ್ಕೆ ಕಿವಿಗೊಡ್ದ ಮತ್ತು ಶಿವಾಯ ನಮಃ ಅನ್ಕೋಂತ ಹೋಗ್ತಾನ. ಆಗ ಸಿಪಾಯರು ಸಿಟ್ಟಿಗೆದ್ದು ಹೋಗಿ ಅವನನ್ನ ಹಿಡಿದ ಅವನ ಕೈಗಳನ್ನ ಕಟ್ಟಿ ಚೌಕಿ ಕಡೆ ಕರ್ಕೊಂಡು ಹೋಗ್ತಾರ. ಆದರೂ ಆತ ನಾಮೋಚ್ಚಾರವನ್ನ ಘೋಷಿಸುತ್ತಿರುವನು ಅಂಥೇಳಿ ಆ ಸಿಪಾಯರು ಆತನ ಮುಖದೊಳಗ ವಸ್ತ್ರವನ್ನ ತುರುಕಿ ಬಾಯಿ ಬಂದ್ ಮಾಡಿ ಈ ಪ್ರಕಾರ ಅವನನ್ನ ಹಿಡ್ಕೊಂಡು ರಸ್ತೆ ಮೇಲಿಂದ ಚೌಕಿ ಕಡೆಗೆ ಒಯ್ತಿದ್ರು. ಭಕ್ತ ಕಾರ್ಯವನ್ನ ಯಾವಾತ ಜನರೊಳಗ ಮಾಡ್ತಾನೋ ಆತನ ಅಭಿಮಾನವು ಸದ್ಗುರುರಾಯನಿಗೆ ಇರ್ತದ. ಹೀಗ ತನ್ನ ಭಕ್ತನನ್ನ ಸಿಪಾಯರು ಪೀಡಿಸುವುದನ್ನ ತಿಳಿದ ಸದ್ಗುರು ಸಿದ್ಧಾರೂಢರು ಎದ್ರು. ಏನೇನು ಅನ್ಯಾಯವಿಲ್ಲದೆ ತನ್ನ ಭಕ್ತನನ್ನ ಆ ನಿರ್ದಯರಾದಂಥವರು ಪೀಡ್ಸಾಕತ್ತಾರ ಮತ್ತ ಪುಣ್ಯ ಕಾರ್ಯವು ನಿಂತು ಹೋಗ್ತೈತಿ ಅಂಥೇಳಿ ಸದ್ಗುರುರಾಯ ಕಳವಳಿಸಿದ. ನಂತರ ಫೌಜ್ದಾರನ ರೂಪವನ್ನ ಧರಿಸಿ ಅವನಂತೆ ಪೋಷಾಕು ಮಾಡಿಕೊಂಡು ಕುದುರೆಯನ್ನ ಹತ್ತಿ ಸಿದ್ಧಾರೂಢಜ್ಜನು ಇವರ ಮುಂದೆ ಬರುವಂಥವನಾದ. ಫೌಜ್ದಾರನನ್ನ ಸಿಪಾಯರು ಕಂಡು ಕೂಡಲೇ ಆತನಿಗೆ ಮುಜ್ರೆ ಮಾಡಿದರು, ಅಂದ್ರೆ ಸ್ಯಾಲ್ಯೂಟ್ ಹೊಡೆದ್ರು. ಆಗ ಫೌಜ್ದಾರ ಅವರನ್ನು ಕುರಿತು, ಯಾರನ್ನು ನೀವು ಹಿಡ್ಕೊಂಡು ಬರ್ತೀರಿ, ಯಾರನ್ನ ನೀವು ಹಿಡಿದುಕೊಂಡು ಬರಾಕತ್ತೀರಿ, ಈತ ಎಲ್ಲಿ ಏನು ಮಾಡಿರುವ ಅಂಥೇಳಿ ಇವನ ಕೈ ಕಟ್ಟಿರುತ್ತೀರಿ ಮತ್ತ ಬಾಯಿ ಒಳಗ ವಸ್ತ್ರವನ್ನ ಯಾಕೆ ತುಂಬಿರಿ ಹೇಳ್ರಿ ಅಂತಾರ. ಅದಕ್ಕ ಸಾಹೇಬ್ರೆ, ಈತ ರಾತ್ರಿಯೊಳಗ ಊರೊಳಗೆಲ್ಲ ಅಡ್ಡಾಡಕತ್ತಿದ್ದ, ಮನೆ ಮನೆಗೆ ಹೋಗಿ ಒದರಾಡ್ತಾನ. ರಾತ್ರಿಯಲ್ಲೆಲ್ಲ ಈತನ ಒದರಾಡ್ತಿಂದ ಜನರಿಗೆ ಭಯಂಕರ ಕಾಟ ಆಗತೈತಿ ಅಂಥೇಳಿ ಇವನಿಗೆ ಅಡ್ಡಿ ಮಾಡಿದರೂ ಇವನು ಬಿಡದೆ ಒದರಾಕತ್ತಾನ. ಆದ್ರಿಂದ ಇವನ್ ಬಾಯಿ ಒಳಗ ವಸ್ತ್ರ ತುಂಬಿ ಒದರದಂತೆ ಮಾಡೇವಿ ನಾವು, ಇವನಿಗೆ ಶಿಕ್ಷೆ ಕೊಟ್ಟ ವಿನಃ ಇವನು ಬಿಡನು ಅಂಥೇಳಿ ಇವನಿಗೆ ಚೌಕಿ ಕಡೆಗೆ ಒಯ್ಯುತ್ತೇವೆ ಅಂತಾರ. ಇವನನ್ನ ಬಂದಿಯೊಳಗೆ ಇಡೋಣವೇ ಅಂತೇಳಿ ಕೇಳಿದ್ರು. ಅದನ್ನು ಕೇಳಿ ಫೌಜ್ದಾರ, ಸಿಪಾಯರೇ, ನೀವು ಇದೊಂದು ಅವಿಚಾರದ ಕೆಲಸವನ್ನ ಮಾಡಿದ್ರಿ, ಇವನನ್ನ ಈಗಿಂದೀಗ್ಲೇ ಬಿಟ್ಬಿಡ್ರಿ, ಮತ್ತ ಬಾಯಿಯೊಳಗ ತುಂಬಿದ ಅರಿವೆಯನ್ನ ತೆಗೀರಿ ಹೊರಗ. ಇವನೇನು ಕಳ್ಳ ಅಲ್ಲ, ನಿಜವಾಗಿ ನಿಮ್ಮದೇ ಕಾರ್ಯವನ್ನ ಮಾಡಾಕತ್ತಾನ. ನೀವಾದರೂ ರಾತ್ರಿ ಎಲ್ಲ ಒದರುತ್ತಾ ಜನರು ಎಚ್ಚರ ಇರುವಂತೆ ಮಾಡ್ತೀರಿ. ಇವನಾದರೂ ನಿಮ್ಮ ಇದೇ ಕೆಲಸವನ್ನ ಪಗಾರು ತೆಗೆದುಕೊಳ್ಳದೆ ಮಾಡ್ತಾ ತಿರ್ಗಾಕತ್ತಾನ. ನೀವು ಸುಮ್ಮನೆ ಒದರಾಡಕತ್ತೀರಿ. ಈತ ಈಶ್ವರ ನಾಮವನ್ನಾದರೂ ಉಚ್ಚರಿಸ್ತಾನ. ನೀವು ಬರೇ ಹೊರಗಿನ ಕಳ್ಳರ ದೆಸೆಯಿಂದ ಜನರನ್ನ ಎಚ್ಚರಗೊಳಿಸ್ತೀರಿ. ಇವನಾದರೂ ನಾಮಸ್ಮರಣೆಯಿಂದ ಅಂತರ್ಬಾಹ್ಯ ಕಳ್ಳರ ದೆಸೆಯಿಂದ ರಕ್ಷಿಸ್ತಾನ. ಲೋಕೋಪಕಾರಿಯಾದ ಇಂಥವನನ್ನ ನೀವು ವ್ಯರ್ಥವಾಗಿ ಪೀಡಿಸಿದ್ರಿ. ಆದ್ದರಿಂದ ಇವನನ್ನ ಈಗಲೇ ಬಿಟ್ಟುಬಿಡ್ರಿ, ಇನ್ಮ್ಯಾಲೆ ಇವನಿಗೆ ಅಡ್ಡಿ ಮಾಡಕ್ಕೆ ಹೋಗ್ಬೇಡ್ರಿ ಅಂಥೇಳಿ ಫೌಜ್ದಾರ ಅಂದದ್ದು ಕೇಳಿ ಆ ಸಿಪಾಯರು ಶಿರಬಾಗಿ ಶಿವಾಯ ನಮನನ್ನ ಬಿಟ್ಟು ತಮ್ಮ ಕೆಲಸದ ಮ್ಯಾಲ ಹೋದ್ರು.
ಆಮೇಲೆ ಆ ಫೌಜ್ದಾರನು ಶಿವಾಯ ನಮನನ್ನ ಕುರಿತ, ಈ ಸಿಪಾಯರಿಗೆ ಏನು ತಿಳಿಯುವುದಿಲ್ಲ, ಇನ್ಮ್ಯಾಲ್ ನೀನು ನಿಸ್ಸಂಶಯವಾಗಿ ನಿನ್ನ ಕೆಲಸವನ್ನ ನಡೆಸು, ಯಾರೊಬ್ಬರು ನಿನಗ ಅಡ್ಡಿ ಬರುವುದಿಲ್ಲ ಅಂಥೇಳಿ ಕತ್ತಲೆಯೊಳಗ ಹೋಗುವಂಥವನಾದ. ಇತ್ತ ಶಿವಾಯ ನಮನು ಆ ಕ್ಷಣಕ್ಕೆ ತನ್ನ ನಿತ್ಯ ನಿಯಮವನ್ನ ಯಥಾರೀತಿ ಆರಂಭಿಸಿದ. ಮರುದಿನ ಆ ಸಿಪಾಯರು ಫೌಜ್ದಾರನ ಮುಂದೆ ಬಂದ ಕ್ಷಮಿಸ್ಬೇಕಂತೇಳಿ ಪ್ರಾರ್ಥಿಸುವುದನ್ನು ಕೇಳಿ ಆತ ಆಶ್ಚರ್ಯಚಕಿತನಾದ. ಆತ ಕೇಳಿದನು, ನೀವು ಯಾತ್ರ ದಿಶೆಯಿಂದ ಕ್ಷಮಾ ಬೇಡಾಕತ್ತೀರಿ, ನಿಮ್ಮಿಂದ ಏನು ಅಪರಾಧ ಘಟಿಸ್ತಂತ ಹೇಳಿದ್ರಿ? ಇದನ್ನು ಕೇಳಿ ಸಿಪಾಯರು, ನಿನ್ನೆ ರಾತ್ರಿ ಒಬ್ಬ ಒದರಾಡುವನನ್ನು ಹಿಡ್ಕೊಂಡು ನಾವು ಚೌಕಿಗೆ ಬರುತ್ತಿರುವಾಗ ನೀವು ದಾರಿ ಒಳಗೆ ಭೇಟಿಯಾದದ್ದು ನಿಮಗೆ ನೆನಪಿಲ್ಲೇನು? ಆಗ ನಮ್ಮ ಮ್ಯಾಲ ಸಿಟ್ಟಾಗಿ ಅವನನ್ನು ಬಿಡಿಸಿದ್ರಿ ಅಂತೇಳಿ ಹೇಳಿದ್ದನ್ನು ಕೇಳಿ ಫೌಜ್ದಾರ ಬಹಳ ಆಶ್ಚರ್ಯಪಟ್ಟ ಅಂತಾನ, ಇಡೀ ರಾತ್ರಿ ನಾನು ಮನೆಯೊಳಗ ಮಲಗಿದ್ದೆ, ನೀವು ಹೇಳುವುದು ಹೇಗೆ ಸತ್ಯ ಆಗ್ತೈತಿ, ನೀವು ಸುಳ್ಳು ಹೇಳತ್ತೀರಿ. ಇದನ್ನು ಕೇಳಿ ಸಿಪಾಯರು, ನಾವು ಹೇಳುವುದು ಸರ್ವತಾ ಸತ್ಯ ಆಗೈತಿ ಸಾಹೇಬ್ರೆ ಅಂತ ಹೇಳಿದ್ದಕ್ಕೆ ಫೌಜ್ದಾರ ಅಂತಾನ, ಇದರ ಸತ್ಯಾಸತ್ಯ ಸಿದ್ಧಾರೂಢರ ಮುಂದೆ ಹೋದ್ರ ಗೊತ್ತಾಗ್ತದ, ಅಲ್ಲಿಯ ಶಿವಾಯ ನಮ ಇರ್ತಾನ ಅಂಥೇಳಿ ಆ ಕೂಡಲೇ ಆತ ಸಿಪಾಯರನ್ನ ಕರ್ಕೊಂಡ ಸದ್ಗುರುಗಳ ಕಡೆಗೆ ಬಂದ ನಮಸ್ಕರಿಸಿ ರಾತ್ರಿಯೊಳಗ ನಡೆದ ವೃತ್ತಾಂತವನ್ನ ಹೇಳ್ತಾನ. ಅದನ್ನು ಕೇಳಿ ಸಿದ್ರು ಫೌಜ್ದಾರನನ್ನ ಕುರಿತು, ಸದ್ಗುರುವು ತನ್ನ ಭಕ್ತೋತ್ತಮನನ್ನ ರಕ್ಷಿಸುವುದಕ್ಕೋಸ್ಕರ ತನ್ನ ಮಹಿಮೆಯಿಂದ ನಿಮ್ಮ ರೂಪವನ್ನ ಧರಿಸಿ ಆ ಸಮಯದೊಳಗೆ ಬಂದಿರಬಹುದು ಅಂತೇಳಿ ಹೇಳಿದರು. ಇದನ್ನು ಕೇಳಿ ಅವರೆಲ್ಲರೂ ಬಹಳ ಖುಷಿಯಾಗಿ ಬಹುಭಕ್ತಿಯಿಂದ ಸಿದ್ಧರಿಗೆ ನಮಸ್ಕರಿಸಿ ಅವರ ಆಜ್ಞೆ ಪಡ್ಕೊಂಡು ಹೋದರು. ಹೇ ಸ್ನೇಹಿತರೆ, ಈ ಕಥೆಯ ಲಕ್ಷ್ಯಾರ್ಥವನ್ನ ಶ್ರವಣ ಮಾಡ್ರಿ. ಅಜ್ಞಾನವೆಂಬ ರಾತ್ರಿಯೊಳಗ, ಸ್ವರೂಪ ವಿಸ್ಮೃತಿ ಎಂಬ ನಿದ್ರೆಯೊಳಗ ಎಲ್ಲ ಜೀವರು ಇರ್ತಾರ. ಸದ್ಗುರು ರಾಜನೇ ಪ್ರತ್ಯಗಾತ್ಮನಿದ್ದ ಶಿವಾಯನಮನೆಂಬ ವಿವೇಕನನ್ನ ಕಳುಹಿಸ್ತಾನ. ಆತ ಜೀವರ ಗ್ರಹಗಳಿಗೆ ಹೋಗಿ ನಾಮವನ್ನ ಗರ್ಜಿಸಿ ಅವರನ್ನ ಎಚ್ಚರಗೊಳಿಸ್ತಾನ. ಅವನು ಏಳ್ರಿ, ಬೇಗನೆ ಸ್ವರೂಪಕ್ಕ ಜಾಗೃತವಾಗಿ ಪ್ರತ್ಯಗಾತ್ಮನ ದರ್ಶನ ಮಾಡ್ಕೊಳ್ರಿ, ಇದರಿಂದ ಅಜ್ಞಾನವು ಕಳೆದು ಹೋಗ್ತದ ಅಂಥೇಳಿ ಒದರುತ್ತಿದ್ದ. ವಿವೇಕ ಈ ಕೆಲಸದಲ್ಲಿರುವಾಗ ಶಿಪಾಯರೆಂಬ ಮತವಾದಿಗಳು ಅಕಸ್ಮಾತಾಗಿ ಬಂದ ವಿವೇಕನನ್ನ ಕುರಿತ, ಈ ಪ್ರಕಾರ ಗಲಿಬಿಲಿ ಮಾಡುವುದನ್ನು ಬಿಟ್ಟು ಬಿಡು, ನೀನು ಜನರನ್ನ ವ್ಯರ್ಥವಾಗಿ ಸುಮ್ಮನೆ ಎಚ್ಚರಗೊಳಿಸಕತ್ತಿ, ನಿನ್ನಿಂದ ಅಜ್ಞಾನ ಬಿಡಿಸಲಾಗದು ಅಂತೇಳಿ ಅಂತಾರ. ಅವರ ಮಾತಿಗೆ ಕಿವಿಗೊಡದ ತನ್ನ ಕೆಲಸವನ್ನ ಮಾಡುತ್ತಿರುವುದನ್ನು ನೋಡಿ ಆ ಮತವಾದಿಗಳು ಕೂಡಿ ವಿವೇಕನ ಮುಖಬಂಧನ ಮಾಡ್ತಾರ. ಅವನ ಹಸ್ತಬಂಧನವನ್ನ ಮಾಡಿ ಅವರು ಹಿಡಿದುಕೊಂಡು ಹೋಗುವಾಗ ಕರುಣಾಕರನಾದ ಪ್ರತ್ಯಗಾತ್ಮನೇ ಫೌಜ್ದಾರನೆಂಬ ವೇದಾಂತ ರೂಪದಿಂದ ಬರ್ತಾನ. ಈ ಪ್ರಕಾರ ವೇದಾಂತ ಬಂದ ಸರ್ವ ಮತಗಳ ಖಂಡನ ಮಾಡಿ ಅವರನ್ನು ಕುರಿತಂತಾನ, ನೀನು ಅಜ್ಞಾನ ಪ್ರತಿಪಾದಿಸಾಕತ್ತಿ, ನಿಮಗ ಸರ್ವತಾ ಜ್ಞಾನ ಇಲ್ಲ, ನೀವು ಷಡ್ರಿಪು ಎಂಬ ಕಳ್ಳರ ದೆಸೆಯಿಂದ ಮಾತ್ರ ಜೀವರನ್ನ ರಕ್ಷಿಸ್ತೀರಿ. ಇವನಾದರೂ ಅದೇ ಕೆಲಸವನ್ನ ಮಾಡಿ ಅನಂತರ ಸ್ವರೂಪವನ್ನು ತೋರಿಸಿಕೊಡ್ತಾನ, ಇದು ನಿಮಗ ತಿಳಿಯಂಗಿಲ್ಲ. ಈಗ ಇವನನ್ನ ಬಿಟ್ಟು ಬಿಡ್ರಿ, ಇನ್ನು ಮ್ಯಾಲ ಇವನ ಕೆಲಸಕ್ಕೆ ಅಡ್ಡಿ ಮಾಡಬೇಡ್ರಿ ಅಂತ ಹೇಳಿದರು. ಪ್ರತ್ಯಗಾತ್ಮನಾದ ಸದ್ಗುರುವು ವಿವೇಕನ ಬಂಧನವನ್ನ ನಿವಾರಿಸಿದ ಮತ್ತು ಜೀವರನ್ನ ಜಾಗೃತಿ ಮಾಡೋದಕ್ಕಾಗಿ ಪುನಃ ವಿವೇಕನನ್ನ ಕಳಿಸುವಂತವನಾದ. ಹೇ ಸ್ನೇಹಿತರೆ, ಮುಂದಿನ ಅಧ್ಯಾಯದೊಳಗ ರಸಯುಕ್ತವಾದ ಕಥೆಯನ್ನ ನಿಶ್ಚಲ ಚಿತ್ತರಾಗಿ ಶ್ರವಣ ಮಾಡುವಂಥವರಾಗ್ರಿ ಅಂಥೇಳಿ ಶ್ರೀ ಸಿದ್ಧಾರೂಢ ಕಥಾಮೃತದೊಳ್ ಶ್ರವಣ ಮಾತ್ರದಿಂದ ಸರ್ವ ಪಾಪಗಳನ್ನು ಭಸ್ಮ ಮಾಡುವಂಥ ಈ 28ನೆಯ ಅಧ್ಯಾಯವನ್ನು ಶಿವದಾಸನು ಶ್ರೀ ಸದ್ಗುರು ಸಿದ್ಧಾರೂಢರ ಚರಣಾರವಿಂದಗಳಲ್ಲಿ ಅರ್ಪಿಸುತ್ತಿರುವನು. ಓಂ ತತ್ಸತ್. ಧನ್ಯವಾದಗಳು.